So boys and girls ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾವು ನಮ್ಮ ನೆಕ್ಸ್ಟ್ ಲೆವೆಲ್ ಫ್ರೆಂಡ್ಶಿಪ್ ಗ್ಯಾಂಗ್ನ ಮೀಟ್ ಮಾಡೋಕ್ಕೆ ಒಬ್ಬ ಬೆಂಗಳೂರಿಂದ ಬಂದಿದ್ದಾರೆ ಇಲ್ಲಿಗೆ ಚಿತ್ರದುರ್ಗಕ್ಕೆ. ನಮ್ಮ ಹಿಮಾಲಯನ್ ಶೆಟ್ಟಿ ನಿಮಗೆ ಗೊತ್ತಿರಬೇಕು. ಸೊ ಇಲ್ಲಿದ್ದಾರೆ ನೋಡಿ ಹಿಮಾಲಯನ್ ಶೆಟ್ಟಿ, ಮತ್ತೆ ಯೋಗೇಶ್ ಅವರು, ಯೋಗೇಂದರ್ ಅವರು, ಮತ್ತೆ Santosh Bhai, Himalayan partner, riding partner.
ಇಬ್ರು ಪಾರ್ಟ್ನರ್ಸ್.
ಹೌದಾ? ಅಯ್ಯ, ನಾನು ನೋಡಿಲ್ಲ ಬ್ರೋ, ಸೀರಿಯಸ್ಲಿ ನಾನು ನೋಡಿಲ್ಲ. ಹಾಂ ಹಾಂ ಸೊ ಇವಾಗ ನಾವು ಚಿತ್ರದುರ್ಗ ಒಂದು ಒಂದು ರೇಂಜಿಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಟ್ರಯಲ್ಸ್ ಎಲ್ಲ ಎಲ್ಲ ಆಫ್ ಆಗಿದೆ ಅಂತ ನಿಮಗೂ ಗೊತ್ತು. ಯಾಕಂದರೆ ಈಗ ಬೇಸಿಗೆ ಟೈಮಲ್ಲೆಲ್ಲ ಫೈರ್ಸ್ ಆಗ್ತಾರೆ ಅಂತ ಆಲ್ಮೋಸ್ಟ್ ನಿಮಗೆ ಗೊತ್ತಿದೆ. ಸೊ ಅದಕ್ಕೆ ಟ್ರಯಲ್ಸ್ನ ಕ್ಯಾನ್ಸಲ್ ಮಾಡ್ಕೊಂಡು ಏನೋ ಬೇರೆ ಬೇರೆನೆಲ್ಲ ರೆಡಿ ಮಾಡೋಣ ಅಂತ ಬಂದಿದ್ದೀವಿ. ಸೊ ಸ್ಟೇಟ್
ಹೋಣ ಬಾ ಜೊತೆಗೆ, ಅಲ್ಲೇ ಸಿಟಿ ಒಳಗಿಂದ ನಾವು ಹೋಗ್ತೀವಿ. ಹಾಂ ಬಾ. ಓ, ನಮ್ಮ ಹಿಮಾಲಯನ್ ಶೆಟ್ಟಿ ಅವರು ಇಲ್ಲಿದ್ದಾರೆ. ಓನಾ? ಸೊ ಇವಾಗ ನಾವು ನಮ್ಮ ಹಿಮಾಲಯನ್ ಶೆಟ್ಟಿ ಮತ್ತು ಬ್ರದರ್ಸನ್ನ ಕರ್ಕೊಂಡು ಇವಾಗ ನಾವು ಕೋಟೆ ಕಡೆ ಹೋಗ್ತಾ ಇದ್ದೀವಿ. ಅದು ಹೇಳಿದ್ನಲ್ಲ, ಸ್ವಲ್ಪ ಆಫ್ ರೋಡ್ ಟ್ರೈಲ್ಸಿಂದ ಎಲ್ಲ ಇದೆಲ್ಲ ಪ್ರಾಬ್ಲಮ್ ಆಗ್ತಿದೆ ಅಂತ. ಸೊ ಅದಕ್ಕೋಸ್ಕರ ಇವಾಗ ಕೋಟೆ ಹೋಗೋ ಪ್ಲ್ಯಾನು ಎಲ್ಲ ನಮ್ಮ ಎಕ್ಸ್ಪ್ಲೋರ್ ಮಾಡ್ಸೋಣ, ಕೋಟೆನ ಮೇಲೆಲ್ಲ ಹತ್ಸೋಣ. ಸೊ ನಮ್ಮ ಬೈಯಾಗೆಲ್ಲ welcome to Chitradurga ಹೇಳ್ಕೊಂಡು ರೆಡಿ ಆಗಿದ್ದೀವಿ ಇವಾಗ ಹೋಗೋಕ್ಕೆ.
ಸೊ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಎಲ್ಲರೂ ನಮ್ಮ ಹಿಮಾಲಯನ್ ಶೆಟ್ಟಿ ಬರಲಿಲ್ಲ, ಏನು ಮಾಡೋಣ, ಕೆಳಗೆ ಉಳ್ಕೊಂಬಿಟ್ಟ ಲಗೇಜ್ ಕೈಕೊಂಡು. ನಾನು ಅದನ್ನ ಹತ್ಬೇಕು ಇದನ್ನ ಹತ್ಬೇಕು ಅಂತ ಏನೋ ಹೇಳ್ಬಿಟ್ಟೆ. ಸೊ ನಮ್ಮ ಉಗೇಂದ್ರ ಭಯ್ಯ ರೆಡಿ ಇದ್ದಾರೆ, ಅಲ್ಲೇ ತ್ರೀ ಸಿಕ್ಸ್ಟಿ ಯೂಸ್ ಮಾಡ್ತಾವ್ರೆ. ನಮ್ಮ
ಬಟ್ ತುಂಬಾ ಸಲ ಚಿತ್ರದುರ್ಗ ವಿಸಿಟ್ ಮಾಡಿದ್ದೀನಿ, ಬಟ್ ಫಸ್ಟ್ time ಕೋಟೆ ಹತ್ತಾ ಇರೋದು.
ಇಲ್ಲಿದೆ ನೋಡ್ರಿ, ಸಂತೋಷ್ ಅವರೆಲ್ಲ ವ್ಲಾಗ್ ಮಾಡ್ತಿದ್ದಾರೆ. ಸೊ ಡಿಸ್ಟರ್ಬ್ ಮಾಡೋದು ಬೇಡ, ನಮ್ಮ ಪಾಡಿನ ಹೋಗೋಣ ಕೋಟೆ.
ನೈಸ್.
ನಾನು ಜಾಸ್ತಿ ಏನು ಎಕ್ಸ್ಪ್ಲೋರ್ ಮಾಡಲ್ಲ, ಅದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಅಂತ ನಿಮಗೆಲ್ಲ ಗೊತ್ತಿದೆ.
ಬಟ್ ಬಿಸಿಲು ಚುಚ್ತಾ ಇದೆ ಫುಲ್ಲಾಗಿ.
ಸೊ ಜ್ಯೂಸ್ ಇಳಿತಾ ಇದೆ,
ಎಂಜಾಯ್. ಈಗ ಸ್ವಲ್ಪ ದೂರನೇ ಹತ್ತಿದ್ದು, ಅಷ್ಟು ಬೇಗ ಆಲ್ರೆಡಿ ಬಿಸಿಲು.
ಸ್ಟೇಟ್ಯೂನ್.
ತಲೆ ತಲೆ ಮಾತ್ರ ಒಳಕೊಂಡೋಗಿ ಆಗಲ್ಲ.
ಇಲ್ಲ ಇಲ್ಲ, ಉಲ್ಟಾ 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 ತಲೆ ಹಾಕ್ರಿ. ಯಾಕ ಹೊಡಿಯುತ್ತಾ?
ಎಕ್ಕ ಬರ್ತಾ ಇದಲ್ಲ.
ಹಾಂ.
ಓ
ಸೊ ಇವಾಗ ಜ್ಯೂಸ್ ಇಳಿತಿರೋದೆಲ್ಲ ನೋಡ್ತಿರ್ಬೋದು ನೀವು.
ಎಂಟ್ರಿ ಎಂಟ್ರಿ ಆಗ್ತಾ ಇದೆ ಈಗ.
ಇಲ್ಲಿಂದ ಎಂಟ್ರಿ ಸ್ಟಾರ್ಟ್ ಇವಾಗ.
ನಮ್ಮ ಜೊತೆ ನಮ್ಮ ಕನ್ನಡಿಗರಿದ್ದಾರೆ.
ಸೊ ಅಲ್ಲ ಎಲ್ಲ ಆಲ್ಮೋಸ್ಟ್ ಎಲ್ಲ ನಮ್ಮ ಸ್ನೇಹಿತರೆಲ್ಲ ನೋಡಿರ್ತೀರ.
ಅಲ್ಲಿ ಕೂತ್ಕೊಂಡು ಚೆಕ್ ಮಾಡಿದ್ವಲ್ಲ, ಅಲ್ಲಿ ಏನು ಹೈಟ್ ಚೆಕ್ ಮಾಡ್ತಾರ ಅಲ್ಲಿ?
ಹಾಂ, ಒಂಥರ ಹೈಟ್ ಚೆಕ್ ಮಾಡೋ ಥರ ಫಿಟ್ನೆಸ್ಸು.
ಓಕೆ, ಫಿಟ್ನೆಸ್ ಹೈಟು
ಅಂದರೆ ಅಲ್ಲಿ ಕುತ್ಕೊಂಡು ನೈಟ್ ಟೈಮೆಲ್ಲ ಯಾರೋ ಕಾವಲು ಕಾಯ್ತಿದ್ರಲ್ಲ, ಹಾಂ, ಅದು ಡೆಪ್ತ್ ಸೀಕ್ರೆಟ್ ಭಾಳ ಇದೆ.
ಓ ಅಂದರೆ ಕಾವಲು. ಸೊ ನೈಟಲ್ಲಿ ಕೂತ್ಕೊಂಡು ಕಾವಲು ಕಾಯೋದು.
ಬಟ್ ನಮಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ಅಷ್ಟೇ.
ಹ್ಞೂ ಹ್ಞೂ ಓಕೆ.
ಸೊ ಇನ್ನು ಮೇಲೆ ಹೋಗ್ತಾ ಹೋಗ್ತಾ ಸಿಗೋಣ. ಸೊ ಬಾಯ್ಸ್ ಆ್ಯಂಡ್ ಗರ್ಲ್ಸ್, ಇವಾಗ ಭಯ್ಯ ಜೊತೆ ಬರ್ತಾಯಿದ್ದೀವಿ. ಸಂತೋಷ್ ಭಯ್ಯ ಅಲ್ಲಿ ವಿಡಿಯೋ ಮಾಡ್ತಾವ್ರೆ. ಈಗ ನಾವು ಪ್ರೆಸೆಂಟು ಕುದುರೆ ಹೆಜ್ಜೆ ಮಠ ಹತ್ರ ಇದ್ದೀವಿ. ಅಲ್ಲೇ ನೆಕ್ಸ್ಟ್ ಲೆವೆಲ್ ಇಳಿತಿದೆ ಯಪ್ಪ.
ಹಾಂ
ಇನ್ನು ಈ ಬಿಸಿಲಲ್ಲಿ ಹಿಂದೆ ಟೀ ಶರ್ಟ್ ಎಲ್ಲ ನಿಂತು ಬಿಟ್ಟಿದೆ ಅಲ್ಲೇ ಅನ್ಕೊಂತೀನಿ, ಅಲ್ಲೇ ನೀರು ಇಳಿತಿದೆ ಎಲ್ಲ ಬೆನ್ನಿಂದ.
ಹಾಂ ಒಂದು ಎಂದೋಗಿದೆ ಆಲ್ರೆಡಿ.
ಅಯ್ಯ ಸಂತೋಷ್ ಭಾಯ್ ಮಿಸ್ ಆಗ್ಬಿಡ್ತಾರೆ.
ಇಲ್ಲ ಇಲ್ಲ ಬನ್ನಿ.
ಅವ್ನು ವ್ಲಾಗ್ ಮಾಡ್ಕೊಂಡು ಬರ್ತಿದ್ದಾರೆ ಸಂತೋಷ್ ಭಾಯ್. ಯಪ್ಪ ಭಯ, ವ್ಯೂ ಪಾಯಿಂಟ್ ನೋಡ್ರಿ ಹಂಗಿದೆ. ಆಹಾ, ಇವಾಗ ಪ್ರೆಸೆಂಟ್ ಇಲ್ಲಿದ್ದೀವಿ ನಾವು. ಹಿಮಾಲಯನ್ ಶೆಟ್ಟಿ ಬರ್ಬೇಕಿತ್ತು. ಶೆಟ್ಟಿ ಬಂದರೆ ಒಳ್ಳೆ ಮೆಮೊರಿ ಇರೋದು, ಮಿಸ್ ಮಾಡ್ಕೊಂಬಿಟ್ಟ ಸುಮ್ಮನೆ.
ಅಂದ್ರೆ ಆರಾಮಾಗಿ ಫ್ರೀಯಾಗಿ ಆರಾಮಾಗಿ ಕುತ್ಕೊಂಡು ಹೋಗ್ತಾ ಇರ್ಬೇಕು. ಈ ತರ ಎಲ್ಲ ಹಾಕೊಂಡು ಅದೆಲ್ಲ ಹತ್ತಕ್ಕಾಗಲ್ಲ, ಕಷ್ಟ.
ಆಗ್ಬೋದು, ಆರಾಮಾಗತ್ಬೋದು, ಆರಾಮಾಗತ್ಬೋದು.
ಹಾ ಏ ಅಲ್ಲಿ ನೋಡಲ್ಲಿ ಅವ್ರು ಚಡ್ಡಿ ಹಾಕೊಂಡು ಹೆಂಗ್ ಹತ್ತತ್ತವ್ರು ರೋಡಲ್ಲಿ
ಹಾಂ, ಅವು ಅದು ಅವರಿಗೆ ನಾ ಟ್ರಿಕ್ಸ್ ಹೇಳ್ಕೊಡ್ತೀನಿ ಬನ್ನಿ. ಹೆಂಗಿದೆ ಭಯ ಚಿತ್ರದುರ್ಗ?
ಅಲ್ಲ. ಏ ಕ್ರೇಜಿ ಇದೆ ಗುರು.
ಬಿಸಿಲು ಹೆಂಗಿದೆ?
ನಾನು ಫ ನಾನು ತುಂಬಾ ಸಲ ಚಿತ್ರದುರ್ಗ ಬಂದಿದ್ದೀನಿ, ಬಟ್
ಹಾಂ ಹಾಂ, ಈ ಥರ ಇಲ್ಲ ಅಂತೀರ?
ಯಾವತ್ತೂ ಯಾವತ್ತೂ ಕೋಟೆ ಒಳಗೆ ಬಂದಿಲ್ಲ.
ಹಾಂ
ಬಟ್ ಫಸ್ಟ್ ಟೈಮ್ ಕೋಟೆ ಒಳಗೆ ನುಗ್ತಾ ಇರೋದು.
ಹಾಂ
ಸೊ ಕ್ರೇಜಿ ಇದೆ ಗುರು. ಫಸ್ಟ್ ಟೈಮ್ ಗುರು. ಯಾರೋ ಸೆಕ್ಯೂರಿಟಿ ತರನೇ ಕಾಣಿಸ್ಬಿಟ್ರು ಸಡನ್ ಆಗಿ. ಅನ್ಕೊಂಡು ನೀವು ಹಂಗೆ ಕೋಲ್ ಹಿಡ್ಕೊಂಡು ಹಂಗೆ ನಿಂತಿದ್ರ, ಇದಿಟ್ಕೊಂಡಿರ್ತಾರಲ್ಲ
ಇನ್ಸ್ಟಾ ತ್ರೀ ಸಿಕ್ಸ್ಟಿನಾ?
ನೀವು ಕಾವಲಿ ನಿಂತ್ಕೊಂಡಿರೋ ಇಟ್ಕೊಂಡು ನಿಂತ್ಕೊತಾರಲ್ಲ, ಹಂಗೆ ನಿಂತ್ಕೊಂಡಿದ್ದೀರ ಅದನ್ನ.
ಹೆಂಗೆ ಎಂಟ್ರೆನ್ಸ್ ತಿರ್ಗಾ? ಹಾಂ, ಇದು ದೇವಸ್ಥಾನ ಭಯ.
ಕ್ರೇಜಿ ಇದೆ ಗುರು.
ನಾನು ಜಾಸ್ತಿ ಕೋಟೆನ ಎಕ್ಸ್ಪ್ಲೋರ್ ಮಾಡಲ್ಲ, ಸಪ್ರೇಟಾಗಿ ಬರ್ತೀನಿ. ಕಾಯ್ತಾ ಇರಿ, ಆರಾಮಾಗಿರಿ.
ನಾವೆಲ್ಲ ಏನು ಕನ್ಸೆಷನ್ ಮಾಡಲ್ಲ. ಇಲ್ಲಿ ಮಾಡೋದು ನೋಡಿದ್ರೆ ಇದೆಲ್ಲ ಹೋದಾಗ್ಬಿಡುದು. ಹಿಂಗ ಹತ್ಬೇಕು ಇವಾಗ.
ಹಾಂ,
ಅಯ್ಯೋ, ನೀವು ಬೇರೆ ಹಿಂಗ್ ಯಾಕೆ ಹತ್ಕೊಂಡ್ ಬಂದ್ರಿ?
ಹಿಂಗೆ ಬ್ರೋ ಹತ್ತದಿರೋದು.
ಓ ಬೇಡ ಗುರುವೇ.
Santosh bhai, welcome to Chitradurga.
ಕಷ್ಟಪಟ್ಟು ಏನೋ ಮಾಡ್ತಾ ಇದೀವಿ, ಹಿಂಗ welcome ಮಾಡ್ಕೊಳ್ಳೋದು.
ಹಾಂ,
ಎಂತದಾಗ ಮಾಡ್ತಾ ಇದೀಯಾ?
ಅಲ್ಲ ಅಲ್ಲ, ತಿರ್ಗ್ಸಿ ಕಡೆ ಎಂತ ಜಾಗದಲ್ಲಿ ಬಂದು ನೀನ್ welcome ಕೊಡ್ತಾರೆ?
ಇದೇ ಮಜಾ ಅಂದರೆ. ಸೊ
ಅಯ್ಯೋ ಅನ್ಸ್ಬಿಟ್ಟು welcome ಅಂತಿದ್ಯಾ? ಅಲ್ಲಲ್ಲ, ನಮ್ದೇನ್ ಹಿಂಸೆ ಅಂದ್ರೆ ಈ ಕಾಸ್ಟ್ಯೂಮ್ ಅಲ್ಲಿ ಹತ್ತು ತರ ನಮ್ಗೆ ಹಿಂಸೆ.
ಹಾಂ ಹಾಂ ಸೊ ಇವಾಗ ಆಲ್ಮೋಸ್ಟ್ ಮೇಲೆ ಬಂದಿದ್ದೀನಿ. ಇನ್ನೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ ಅಷ್ಟೇ, ಇನ್ನೂ ಜಾಸ್ತಿ ಏನಿಲ್ಲ. ಭಯ ನೋಡ್ರಿ ಅಲ್ಲಿದ್ದಾರೆ,
ಬನ್ನಿ ಬನ್ನಿ ಬನ್ನಿ.
ಇಲ್ಲಿ ನೋಡಿ ಕಾಣ್ತಿದ್ದಾರೆ ಆಗ್ತವ್ರೆ ಇವಾಗ.
Three ultra does its job. ಒಂದೂವರೆ
ಇವಾಗ ಅಟ್ ಪ್ರೆಸೆಂಟ್ ಮೇಲ್ಗಡೆ ಕುದುರೆ ಹೆಜ್ಜೆ ಹತ್ಕೊಂಡು ವ್ಯೂ ಪಾಯಿಂಟ್ ಹತ್ರ ಬಂದಿದ್ದೀವಿ. ಇಲ್ಲಿದೆ ವ್ಯೂ ಪಾಯಿಂಟು. ಸಂತೋಷ್ ಭಾಯ್ ಇಲ್ಲಿದ್ದಾರೆ, ಬರ್ತಿದ್ದಾರೆ. ಸೊ ನಾವು ಬತ್ತೇರಿ ಟ್ರೆಕ್ಕಿಂಗ್ ಮಾಡಿದ್ದು ಅಲ್ಲಿ ಕಾಣಿಸ್ತಿದೆ.
ಸರ್ ಹೋಗ್ಬೇಕಾದ್ರೆ ನೋಡಿ ಅಲ್ಲಿ ಹೋಗ್ಬೋದು.
ಜ್ಯೂಸು ಇಲ್ಲೇ ಆಲೆ ಸಂತೋಷ್ ಭಾಯ್ ಇಳಿತಾ ಇದೆ. ಇಲ್ಲಿಂದ ಕೆಳಗೆ ಇಳಿಯೋದು ಇವಾಗ, ಇಲ್ಲಿ ಬ್ಯಾಕ್ ಸೈಡು. ಸೊ ಜ್ಯೂಸು ಭಾಳ ಇದೆ, ಬಿಸಿಲು ಕೂಡ ಭಾಳ ಇದೆ.
ಈವ್ನಿಂಗ್ ಒಳಗೆ ಬರ್ಬೋದಲ್ಲ ಬೈ ವಾಪಸ್ಸು?
ಇಲ್ಲ ಭಯ್ಯ, ಮಧ್ಯಾಹ್ನನೇ ಬರ್ಬೋದು.
ಓಕೆ, ಮಧ್ಯಾಹ್ನದೊಳಗೆ ಮುಗಿಸ್ಕೊಂಡು ವಾಪಸ್. ಅಲ್ಲ, ನಾವು ಹತ್ತೋ ಸ್ಟೈಲ್ಗೆ ನಾವು ಹತ್ತೋ ಸ್ಟೈಲ್ಗೆ
ಅಂತ ಏನಿಲ್ಲ, ಡಿಫಿಕಲ್ಟ್ ಏನಿಲ್ಲ, ನೀವು ಆರಾಮಾಗಿ ಹತ್ಬೋದು.
ಹೌದಾ? ಸರಿ, ಓಕೆ. ಹಂಗಿದ್ರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಒಂದು ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ನಡೆಯುತ್ತಲ್ಲ?
ಓ
ಆರು ಗಂಟೆಗೆ ಸ್ಟಾರ್ಟ್ ಮಾಡಿ ಮಧ್ಯ ಇಷ್ಟು ದಿವಸ ನಾನು ಮಿಸ್ ಮಾಡಿಕೊಂಡೆ ಗುರು, ಇಷ್ಟು ದಿವಸ ನಾನು ಮಿಸ್ ಮಾಡಿಕೊಂಡೆ.
ಯಪ್ಪ ಸಂತೋಷ್ ಭಾಯ್. ಹಾಂ
ಇಲ್ಲೇ ಪಕ್ಕದಲ್ಲೇ ಇದ್ಕೊಂಡು, ಬೆಂಗಳೂರಲ್ಲೇ ಇದ್ಕೊಂಡು ಇನ್ನೂರು ಕಿಲೋಮೀಟ್ರ್ ಬಂದು ನಾನು ಚಿತ್ರದುರ್ಗ ಫೋರ್ಟ್ನ ಎಕ್ಸ್ಪ್ಲೋರ್ ಮಾಡಿಲ್ಲ ಅಂತಂದರೆ ಅವಮಾನ ನನಗೆ.
ಹೌದಲ್ಲ,
ಓಕೆ, ಪರವಾಗಿಲ್ಲ, ಆಯಿತು. ನೆಕ್ಸ್ಟ್ ಟೈಮ್ ತಿರ್ಗಾ ಬರ್ತೀನಿ, ಫುಲ್ಲಾಗಿ ಕಂಪ್ಲೀಟ್ ಮಾಡ್ತೀನಿ. ಸೊ ನಮ್ಮ ತರುಣ್ ಅವ್ರ ಕ ಹೆಲ್ಪಿಂದ Complete ಮಾಡ್ತೀನಿ ನೆಕ್ಸ್ಟು.
thank you. ರೌಂಡ್ಸ್ ಎಲ್ಲ ಮುಗಿಸ್ಕೊಂಡು ಇವಾಗ ವ್ಯೂ ಪಾಯಿಂಟ್ ಹತ್ರ ಬಂದ್ವಿ. ಸೊ ಯಾಕಂದರೆ ನಾನು ಚಿತ್ರದುರ್ಗ ನಾನು ಇದೇ ಊರಲ್ಲಿ ಇದ್ಕೊಂಡು ಎಕ್ಸ್ಪ್ಲೋರ್ ಮಾಡಿರಲಿಲ್ಲ, ಯಾಕಂದರೆ ಸಪ್ರೇಟ್ ಅದು ಕಂಟೆಂಟ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ನಮ್ಮ ಬೈಯವರೆಲ್ಲ ಬಂದರು ಅಂತೇಳಿ ಹಂಗೆ ಲೈಟಾಗಿ ಮಾಡ್ತಿದ್ದೀನಿ. ಸೊ ಮೇಲ್ಗಡೆಯಿಂದ ನಮ್ಮ ಫುಲ್ ಸಿಟಿ ಹಿಂಗಿದೆ ನೋಡಿ.
Next level. ಹಾಂ ಹಾಂ ನೋಡಿ ಭಯ್ಯ, ಫುಲ್ ಕಷ್ಟಪಟ್ಟು ಬರ್ತಾವ್ರೆ ಇವಾಗ.
ಬ್ರೋ, ಬೆಂಗಳೂರಿಂದ ಇಷ್ಟು ಕಷ್ಟಪಟ್ಟು ಜಾರ್ತಾ ಇತ್ತು ಬ್ರೋ,
ಇಲ್ಲ, ಒಂದೊಂದೇ ಕುತ್ಕೊಂಡು ಕುತ್ಕೊಂಡು ಬನ್ನಿ.
ಬಟ್ ಜಾರ್ತಾ ಐತೆ.
ಅಲ್ಲ ಭಯ್ಯ, ಕುತ್ಕೊಂಡು ಕುತ್ಕೊಂಡು ಬನ್ನಿ.
ಇಲ್ಲ, ಜಾಕೆಟ್ ಜಾ ಇದು ಪ್ಯಾಂಟ್ ಜಾರ್ತಾ ಇದೆ.
ಅದು ಜಾರಿದ್ರೇನೆ ಕುತ್ಕೊಂಡು ಕುತ್ಕೊಂಡು ಬನ್ನಿ.
ಅಯ್ಯಯ್ಯೋ, ಇಲ್ಲ ಶೂ ಬಿಸಾಕ್ಬಿಡ್ಲಾ ಕೆಳಗೆ?
ನಿಜ. ಏನು ಬೇಡ, ಹಂಗೆ ಆರಾಮ ಬರ್ರಿ.
ಶೂಸ್ ಬಿಚ್ಚಿದ್ರೆ ಆರಾಮಾಗಿ ಬಂದ್ಬಿಡ್ತೀನಿ ನಾನು. ನೀ ನೀನ್ ಬರ್ದಂಗೆ ಬಂದ್ಬಿಡ್ತೀನಿ.
ನೀವು ಸೆ ರಿಸ್ಕ್ ತಗೊಂಬಿಡ್ರಿ ಭಯ್ಯ. ಹಂಗೆ ನಿಧಾನ ಕೂತ್ಕೊಂಡು ಕೂತ್ಕೊಂಡು ಬರ್ರಿ
ಅಲ್ಲ, ಹುಡ್ಕೊಂಬಂದ್ರೆ ಅಲ್ಲಿ ಹಿಡ್ಕ ಅಷ್ಟೇ,
ಅಷ್ಟೇ.
ಕಷ್ಟ ಇದೆ,
ಸಾನಿಕ್ ಸಾನಿಕ್ ಬಂದಂಗೆ ಬರ್ರಿ.
ಜಾರ್ತಾ ಇದೆ ಅಲ್ಲಿ ಶೂ.
ಬರಲಾ?
ಶೂಸ್ ಮಾತ್ರ ಬಿಚ್ತೀನಿ ಅಷ್ಟೇ, ಇಲ್ಲ ಬರೋದು ಬೇಕಾಗಿಲ್ಲ. ಶೂಸ್ ಬಿಚ್ಚಿದ್ರೆ ಆರಾಮಾಗಿ ಬಂದ್ಬಿಡ್ತೀನಿ.
ಆಯ್ತು.
ಏನೇನೆಲ್ಲ ಸಾಹಸ ಮಾಡ್ಬೇಕು ನೋಡು.
ಇಲ್ಲ ಇಲ್ಲ, ಸಾಕ್ಸಿರ್ಲಿ ಸಾಕ್ಸಿರ್ಲಿ.
ಏ ಬೇಡ, ರಿಸ್ಕ್ ತಗೋಬೇಕು ಕಣ್ಣು ಮುಚ್ಕೊಂಡು, ಆದ್ರೆ ಆ ಲೆವೆಲ್ ರಿಸ್ಕ್ ತಗೋಬಾರ್ದು.
ಏ ಇಲ್ಲ ಭಯ್ಯ, ಇವಾಗ ನಿಂತ್ಕೊಂಡು ಬಂದರೂ ಪರವಾಗಿಲ್ಲ, ನಿಂತ್ಕೊಂಡು ಬಂದರೂ ಪರವಾಗಿಲ್ಲ.
ಈಗ ಆರಾಮ್. ಹಾ, ಇಲ್ಲ ಇಲ್ಲ, ಶೆಕೆ ಸೋರಿದ್ಯಲ್ಲ ಗುರು.
ಜ್ಯೂಸ್ ಇಳಿದಿದೆ ಹಂಗೆ.
ಓಯ್,
ಎಲ್ಲೋ ಎಲ್ಲೋ ಹೋಗಲ್ಲ, ಎಲ್ಲೋ ಹೋಗಲ್ಲ, ಎಲ್ಲೋ ಹೋಗಲ್ಲ, ಬರಲಿ ಬರಲಿ, ಇಲ್ಲಿಗೆ ಬರ್ತದೆ.
ಜಾರ್ತಾ ಇದೆ.
ಹೌದು ಭಯ್ಯ, ಜಾರುತ್ತೆ, ಅದೇ ಮಜಾ.
ಒನ್ ಮೋರ್ ಒನ್ ಮೋರ್ ಅಂತ ಇನ್ನೊಂದ್ಸತಿ ಕೇಳಲ್ಲ, ತಲೆ ಕೆಟ್ಟ. ನೋ ಒನ್ ಮೋರ್ ಸಾಕು, ಫಿನಿಶ್. ಚಟಾಪಟ ಚಟಾಪಟ. ಅಬ್ಬಾ,
ಬ್ರೋ ಒಂದು ಡೈಲಾಗ್ ಹೇಳ್ರಿ.
ಲೇಸ್ ಲೇಸ್ ಇದ್ದಿದ್ರೆ ಹಿಂಗೆ ತಗ್ಲಾಕೊಂಡ್ಬಿಡ್ತಿದ್ದೆ.
ಅಣ್ಣ ನನ್ನ ಕೈಯಲ್ಲಿ ಆಯ್ತಿಲ್ಲ ಕಣ್ಣಣ್ಣ.
ಅಣ್ಣ ನನ್ ಕೈಯಲ್ಲಿ ಆಯ್ತಿಲ್ಲ ಕಣಣ್ಣ.
ಇಲ್ಲಿಂದ ಸ್ವಲ್ಪ ಹುಷಾರು.
ಒಂದು ಒಂದ್ ಒಂದ್ ಮೊಮೆಂಟು ಸಿಕ್ಬಿಟ್ರೆ ಸಾಕು, ಅದನ್ನ ಹಂಗೆ ಕ್ಯಾರಿ ಮಾಡ್ಬಿಡ್ಬೋದು.
ಹ್ಞೂ
ಬಟ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಇಳಿಯೋದು ತುಂಬಾ ಕಷ್ಟ ಆಯ್ತು ಗುರು, ಭಯ ನಿಜವಾಗ್ಲು. ಕೆಳಗೆ.
ಇಲ್ಲಿಂದ ಜಾರುತ್ತೆ, ಇಲ್ಲಿಂದ ಕೂತ್ಕೊಳ್ಳೋದು ಬೆಸ್ಟ್. ಹಾಂ, ಬಿಸಾಕ್ಬಿಟ್ರು ಶಿವನ.
ಶೂ ಕೈಲೇ ಇಟ್ಕೊಂಡ್ಬರ್ತೀನಿ ನಾನು. ಒಂದೇ ಸತಿ ಕೆಳಗೆ ಹಾಕತ್ತೀನಿ ಶೂನ.
ಹೆಂಗಿದೆ ಭಯ ಎಕ್ಸ್ಪೀರಿ ಎಕ್ಸ್ಪೀರಿಯನ್ಸ್ ಹೆಂಗಿದೆ?
ಏ ಕ್ರೇಜಿ ಗುರು,
ಇದು ನೋಡಿ ಹಂಗೆ ಅಕ್ಕಪಕ್ಕ ಹಂಗೆ ಎಲ್ಲ
ಹ್ಞೂ ಇರಪ್ಪ, ಹಂಗೆ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತೀನಿ.
ಮಾಡಿ.
ಆಗಿದ್ದಾಗಲಿ.
ಸೊ ನಾವಿವಾಗ ಮೇಲೆ ವ್ಯೂ ಪಾಯಿಂಟಿಂದ ಇವಾಗ ಕೆಳಗೆ ಹೋಗ್ತಾ ಇದ್ದೀವಿ ನೋಡಿ.
ಕ್ರೇಜಿ ಇದೆ, ತಣ್ಣಗಿದೆ ಇಲ್ಲಿ. ಇಲ್ಲೂ ಇಲ್ಲೂ ಪ್ಲಾಸ್ಟಿಕ್ಸ್ ಬಿಟ್ಟಾಕಿ ಬಿಸಾಕಿದ್ದಾರೆ ಬಂದರು.
ನಮ್ಮ ಸಂತೋಷ್ ಭಾಯ್ ಫುಲ್ ಆನ್ ವ್ಲಾಗಲ್ಲಿದ್ದಾರೆ.
ಯಾಕಂದ್ರೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ.
ಹೆಂಗಿದೆ ನೋಡಿ.
ಪ್ಲಾಸ್ಟಿಕ್ಸ್ ಯಾಕೆ ಹಿಂಗೆ ಬಿಸಾಕೋದು?
This is called our Chitradurga bro,
ಇದು actually Complete ನನಗೆ ಅದಕ್ಕೆ ಮಾಡ್ಬಿಡ್ತೀನಿ.
boys and girls. ಹಾಗೆ. ಸೊ ಇವಾಗ ತುಪ್ಪದ ಕೊಳ ಇಳಿಯ ಜಾಗದಲ್ಲಿದ್ದೀವಿ ಎಕ್ಸಾಕ್ಟ್. ಇವಾಗ ಇಲ್ಲಿಂದನೇ ಎಲ್ಲ
ಶೆಟ್ಟಿ ಒಂದ್ ಕಡೆ ಬೈಕತ್ತಾನೇ ಇರ್ತಾನೆ, ಆದ್ರೂ ನಾನು ತಲೆ ಕೆಡ್ಸ್ಕೊಳ್ಳಲ್ಲ.
ಅಲ್ಲ, ಇವಾಗ ಕೆಳಗೆ ಇಳಿತಾ ಇದ್ದೀವಿ.
ಶೆಟ್ಟಿ ನೀನು ಬೈಕತ್ತಾ ಇರು, ನನ್ನ ಪಾಡಿಗೆ ನಾನು ಎಕ್ಸ್ಪ್ಲೋರ್ ಮಾಡ್ಕೊಂಡ್ ಬರ್ತಾ ಇರ್ತೀನಿ.
ಹಾಂ
ನನ್ನ ಕಡೆ ಹೋಗಿದ್ದ ಕಡೆ ನನ್ನ ಟೈಮ್ ತಗೋತೀನಿ ನಾನು.
ಹಂಗೆ ಇವಾಗ ಇಳ್ಕೊಂಡು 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 ಹೋದ್ಮೇಲೆ ಕೆಳ ಸಿಗ್ತೀನಿ ಡೈರೆಕ್ಟಾಗಿ ನಿಮಗೆ, ಬೇಡ ರಿಸ್ಕ್. ಇನ್ನೇನು ಮೂಮೆಂಟಲ್ಲಿ ಜಾರಿ ಕೆಳಗೆ ಬೀಳ್ಬೇಕಿತ್ತು ನಾನು.
ನೋಡಿ, ಆ ಜಾಗದಿಂದ ಹಿಂಗೆ ಇಳಿಬೇಕು.
ಹಾಳಾಚು ಕೈ ಕೊಡ್ತು,
ಒಂದು ಕಡೆ ಸ್ಲಿಪ್ ಆಯಿತು, ಸೊ ಅದಕ್ಕೆ ನಾನು ರೆಕಾರ್ಡ್ ಮಾಡಲ್ಲ ಅಂತ ಹೇಳಿದ್ದು.
ಅದಕ್ಕೆ ಬೇಡ ಅಂತಂತೇಳಿ ಲೈಟಾಗಿ ಮಾಡ್ತಿದ್ದೀವಿ.
ತುಂಬ ಕಷ್ಟ ಇದೆ. ನಮ್ಮ ತರುಣ್ ಅವರು ಇಲ್ಲೊಂದು ಕಡೆ ಸ್ಲಿಪ್ ಆಯಿತು, ಇಲ್ಲೇನು ಕಾಣಿಸ್ತಾ ಈ ಜಾಗದಲ್ಲಿ ಸ್ಲಿಪ್ ಆಯಿತು, ಅಲ್ಲಿ ತುಂಬ ಕಷ್ಟ ಅಂತ ಅಂದ್ಕೊಂಡಿದ್ದು.
ಇನ್ನೇನು ಸ್ವಲ್ಪ ದೂರ ಇದೆ, ಇಷ್ಟರಲ್ಲೇ ಇಲ್ಲೇ ಕೆಳಗಿರೋದು.
ಇಲ್ಲಿ ಸ್ಲಿಪ್ ಆಗಿದೆ ಆ್ಯಕ್ಚುಲಿ ತಿರ್ಗಾ ಈ ಏನು ಈ ಪಾದೆಲ್ಲ ಈ ಒಂದು ಕುದುರೆ ಸ್ಟೆಪ್ಸ್ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು ತಿರ್ಗಾ ಈ ಕಡೆ ಬಂದು
ಸೊ ಬಾಯ್ಸ್ ಎಲ್ಲ ಅಲ್ಲಿ ಯಾರ್ಯಾರೋ ಬರ್ತಿದ್ದಾರೆಲ್ಲ ಹುಡುಗರು ಆರಾಮಾಗಿ ಆರಾಮಾಗಿ ಬರ್ತಿದ್ದಾರೆ. ಸೊ ಡೈರೆಕ್ಟ್ ಕೆಳಗೆ ಹೋದ್ಮೇಲೆ ಸಿಗ್ತೀನಿ ನಾನು. ನೋಡ್ರಪ್ಪ ಹೆಂಗೆ ಇಳಿತಿದ್ದಾರೆ. ಈ ನನ್ನ ಮಗನ ಶೂಗಳು ಹಾಕೊಂಡು ನಮ್ಮ ಕಣ್ಣಂಗೆ ನೋಡೋಣ ಅವನಿಗೆ ಚಪ್ಪಲಿ.
ಚಪ್ಪಲಿ ಹಾಕೊಂಡು ಇಳಿಸ್ತೀವಲ್ಲ. ಚಪ್ಪಲಿ ಹಾಕೊಂಡು ಇಳಿಬೋದಪ್ಪ ಅಮ್ಮ, ಈ ತರ ಶೂ ಹಾಕೊಂಡು ಇಳಿಯೋದು ಕಷ್ಟ.
ಯಪ್ಪ ನೋಡ್ರಿ ತುಂಬಿಡು.
ನೀನ್ ಹಂಗೆ ಜಾರ್ಕೊಂಡು ಹೋಗ್ಬಿಡ್ತೀಯ, ಚಪ್ಪಲಿ ಮೇಲೆ ಕುತ್ಕೊಂಡ್ಬಿಟ್ಟು ನಮ್ ಕತೆ ಹೇಳು.
ಅಲ್ಲಿ ನೋಡ್ರಿ ಗರ್ಲ್ಸ್ ಎಲ್ಲ.
ಆರಾಮಾಗಿ ಹಿಂಗ್ ಬರ್ರಿ.
ಆಗಲ್ಲ ಅನ್ಕೊಂಡಷ್ಟು ಈಸಿ ಅಲ್ಲ ಅದು,
ಯಪ್ಪ ಬೇಡ ಗುರು ಜ್ಯೂಸು ಇಳಿತಿರೋದು ಬೇಡ, ಕಷ್ಟ. ಬೈಯೋದಿರೋದು ಇವಾಗ ಪಿಕ್ಚರು
ಕಷ್ಟ ಇದೆ, ಅನ್ಕೊಂಡಷ್ಟು ಈಸಿ ಅಲ್ಲ. ಅಂದ್ರೆ ಏನಂತಂದ್ರೆ ಡೈರೆಕ್ಟಾಗಿ ಕೈ ಕಾಲೇ ಮುರಿದೋಗ್ತದೆ.
ಫಿಕ್ಸು.
ಏನೋ ತರ್ಸ್ಕೊಂಡು ಹೋಗೋದಪ್ಪ ಅದೆಲ್ಲ ಮಾಮೂಲಿ.
ಹೌದು ಕೂತ್ಕೊಳ್ಳಿ.
ಶೂ ಮೇಲೆ ಎತ್ಬಿಟ್ಟು ಮಾಡ್ಬಿಡ ಬೆಸ್ಟು.
ವೇ ಅಲ್ಲ, ಅಲ್ಲಿ ಶೂ ಬಿಚ್ಕೊಂಡ್ಬಿಟ್ಟೆ ಒಂದ್ ಕಡೆ, ಆಗಲ್ಲ ಅಂತ ಹೇಳ್ಬಿಟ್ಟು.
ಇಲ್ಲೆಲ್ಲ ಅಂಡೆಲ್ಲ ಜರ್ಕೊಂಬರ್ಬೇಕಿತ್ತು ಇವಾಗ. ಎಸ್ ಎಸ್
ಫೈನಲಿ ಏನೋ ಒಂದು ಸಾಹಸ ಮಾಡಿ ಕೆಳಗೆ ಇಳ್ದಿದೀವಿ.
ಬಂದ್ವಿ, ಕೆಳಗೆ ಇಳಿದಿದ್ದೀವಿ.
ಅನ್ಕೊಂಡಷ್ಟು ಈಸಿ ಅಲ್ಲ ಗುರು.
ಯಪ್ಪ ಅದಕ್ಕೆ ನಾನು ಕೋಟೆನ ಎಕ್ಸ್ಪ್ಲೋರ್ ಮಾಡ್ತಿಲ್ಲ, ಫುಲ್ಲು ಡೀಟೇಲ್ ಮಾಹಿತಿ ತಿಳ್ಕೊಂಡು ಬರ್ಬೇಕು ಅಂತಂತೇಳಿ ಬರ್ತಾ ಇದ್ದೆ ನಾನು. ಅದಕ್ಕೋಸ್ಕರ ನಾನು ಎಕ್ಸ್ಪ್ಲೋರ್ ಮಾಡ್ತಿಲ್ಲ.
ನಂದು ಎನ್ ಎಸ್ ಥ್ರೋಟ್ಲರ್ ಅಂತ ಅವ್ರದ್ದು N S N S throttler N S two hundred N S two hundred ಇದೆಯಲ್ಲ.
ಹೇಳ್ತೀನಿ, ಸುಸ್ತಾಗಿದೆ, ನೀರು ಬೇಕು, ಆಮೇಲೆ ಹೇಳ್ತೀನಿ. ಸೊ ಇವಾಗ ಅಕ್ಕ ತಂಗಿ ಹೊಂಡ ಹತ್ರ ಬಂದ್ವಿ ನಾವು. ಇವಾಗ ಕೆಳಗೆ ಒಣಕೆ ಒಬ್ಬವನ ಹತ್ರ ಹೋಗಿ ಹೋಗಿ
ನಾನು ತರುಣ್ ನಾನು ಓಡಿಸ್ತಾ ಓಡಾಡ್ತಾ ಇದ್ದಾರೆ ಇವರು.
ಹಿಂಗೆ ನೋಡ್ರಿ ಹೆಂಗಿದೆ
ನಾನು ತರುಣ್ ಚೆನ್ನಾಗಿ ಓಡಾಡ್ತಾ ಇದ್ದಾರೆ ನೋಡಿ. ಇದು ಇದೊಂದು ಅಕ್ಕ ತಂಗಿ ಹೊಂಡ, ಅದು ಅಕ್ಕ ಇದು ತಂಗಿ. ಹಿಂಗೆ
ಹೆಂಗಿದೆ ನೋಡಿ.
ಇದು ಅಲ್ಲ, ಇದಿಷ್ಟ ಇದು ಇದು ಕಡಿಮೆ ಆಳ ಇರಂಗ ಹಾಂ ಜಾಸ್ತಿ ಇದೆಯಾ?
ಇಲ್ಲ ಜಾಸ್ತಿ ಇದೆ ಬ್ರೋ, ಜಾಸ್ತಿ ಇದೆ, ಎರಡು ಎರಡು ಜಾಸ್ತಿ ಇದೆ.
ಓ
ನಿಮಗೆ ಎಲ್ಲಿ ಸ್ಟೆಪ್ಸ್ ಸಿಗುತ್ತೋ ಅಲ್ಲಿವರೆಗಿದೆ.
ಹ್ಞೂ
ಇವಾಗ ಒನಕೆ ಓಬವ್ವನ ಕಿಂಡಿ ಹತ್ರ ಹೋಗಿ ಇನ್ನು ಸಿಗೋಣ ಸಿಗೋಣ ಅಂತಾರೆ ಆಗ್ತಿದೆ ಅವಾಗಿಂದ.
ಯಾವುದೋ ದೇವಸ್ಥಾನಗಳಿದೆ, ಚೆನ್ನಾಗಿದೆ.
ನೋಡೋಣ ಅದು ಎಲ್ಲಿವರೆಗೆ ಆಗುತ್ತೋ ಅಲ್ಲಿವರೆಗೂ ಆಗಲಿ.
ಕ್ರೇಜಿ ಅಲ್ಲ?
ಸೊ ಇವಾಗ ಪ್ರೆಸೆಂಟ್ ನಾವು ಒನಕೆ ಓಬವ್ವನ ಕಿಂಡಿ ಹತ್ರ ಬಂದಿದ್ದೀವಿ.
ಡಿಸ್ಟ್ರಿಕ್ಟ್ ಖುಷಿ ಗುರು.
ಇವಾಗ ಕಿಂಡಿ ಹತ್ರ ಹೋಗಿ ಒಳಗೆ ಯಾರೂ ಇಲ್ಲ, ಅಲ್ಲೆಲ್ಲ ವಾಪಸ್ ಹೋಗ್ತಿದ್ದಾರೆ. ಸೊ ನೋಡ್ಕೊಂತ ನೋಡ್ಕೊಂತ ಹೋಗೋಣ, ಮುಂದೆ ಹೋಗ್ತಾ ಇದೀವಿ ಇವಾಗ.
ಸೊ ನೋಡಿ ಸ್ನೇಹಿತರೆ, ಇದೇ ಓಬವ್ವ ಅವರು ಪೂಜೆ ಮಾಡಿದ್ದ ಆಂಜನೇಯ ದೇವಸ್ಥಾನ ಪೂಜೆ ಮಾಡ್ತಾ ಇದ್ರು ಅಂತ ಇಲ್ಲಿ ಹೋಗಿದೆ.
ಅಲ್ಲಿ ಹೋಗಿ ಸಿಗೋಣಪ್ಪ ಸಿಗೋಣ.
ನೀವೇ ಓದ್ಕೊಂಬಿಡಿ.
ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಒನಕೆ ಓಬವ್ವನ ಕಿಂಡಿ.
ಒನಕೆ ಓಬವ್ವ.
ಬಟ್ ಇದು ಆ್ಯಕ್ಚುಲಿ ಇಷ್ಟೇ ಓಪನ್ ಇದ್ದಿದ್ದು, ಬಟ್ ಇದು ಆಮೇಲೆ ಟೂರಿಸಮ್ಗೋಸ್ಕರ ಇದು ಮಾಡಿದ್ದಾರೆ.
ಓ ಇದೇನಾ ಇದರಲ್ಲೇ ಅಲ್ಲ ಹೊಡೆಯೋದು?
ಹಾಂ, ಹೈದರಾಳಿಗಳೆಲ್ಲ ಬಂದಿದ್ದು, ಇಲ್ಲಿ ನಿಂತ್ಕೊಂಡೆ ಹೊಡಿತಿದ್ದಿದ್ದು ಒನಕೆ ಓಬವ್ವ
ಓಕೆ. ಸೊ ನೋಡಿ ಸ್ನೇಹಿತರೆ, ಇದೇ ಒನಕೆ ಓಬವ್ವನ ಕಿಂಡಿ. ಸೊ ಅದು ಬಂದು ಲೇಟೆಸ್ಟ್ ಆಗಿ ಈಗ ಟೂರಿಸ್ಟ್ಗೋಸ್ಕರ ಮಾಡಿ ಟೂರಿಸಮ್ಗೋಸ್ಕರ ಮಾಡಿರೋದು ಅದು ದೊಡ್ಡದಾಗೆ.
ಟೂರಿಸಮ್ಗೋಸ್ಕರ.
ಸೊ ಇದೇ ಒರಿಜಿನಾಲಿಟಿ. ಅಲ್ಲಿ ಏನು ತರುಣ್ ನಿಂತ್ಕೊಂಡಿದ್ದಾರೆ, ಸೊ ಆ ಜಾಗದಿಂದಾನೇ ಓಬವ್ವ ಹೈದರಾಲಿ ಸೈನಿಕರನ್ನ ಹೊಡೆದು ಹೊಡೆದು ಒನಕೆಯಲ್ಲಿ ಹೊಡೆದು ಸೈಡ್ಗೆ.
ಇದಿಷ್ಟೇ ಇದ್ದಿದ್ದು ಬರೋ ಸ್ಟ್ರಕ್ಚರ್. ನಿಂತು ಒಣಕೆಯಲ್ಲಿ ಒಣಕೆಯಲ್ಲಿ ಹೊಡಿತಿದ್ದು.
Brave lady warrior.
So ನಾವಿವಾಗ ಒನಕೆ ಓಬವ್ವನ ಕಿಂಡಿ ಒಳಗಡೆ ಇದ್ದೀವಿ. ಸೊ ನೋಡ್ರಿ, ನೀವೆಲ್ಲ ನೋಡ್ತಾ ಇದ್ದೀರಾ.
ಕಿಂಡಿ, ಒನಕೆ ಓಬವ್ವನ ಕಿಂಡಿ ಅಂತ ಏನು ಇದೆ ನೋಡ್ಕೊಳ್ಳಿ.
ಅಲ್ಲಿಂದ ಬರ್ತಾಯಿದ್ರು ಅನ್ಕೊಂತೀನಿ ನಾನೆಲ್ಲ ಹೈದರಾಳಿಗಳೆಲ್ಲ ಇಲ್ಲಿಂದ ಒಳಗಿಂದ ಮೇಲೆ ಹೋಗ್ತಾಯಿದ್ರು.
ಸೊ ಆ ಜಾಗನೇ ಸೈನಿಕರು ಹೈದರಾಲಿ ಸೈನಿಕರು ಕೋಟೆ ಒಳಗೆ ಟ್ರೈ ಮಾಡಿದ ಜಾಗ ಅದು.
ಸೊ ತಣ್ಣಗಿದೆ ಗುರು, ಇಲ್ಲೇ ಒಂದು ಅರ್ಧ ಗಂಟೆ ಇದ್ಬಿಡೋಣ ಅಂತ ಅನಿಸ್ತಿದೆ ಈ ಬಿಸಿಲಿಗೆ.
ಸೊ ಏನಿದೆ ಅಲ್ಲಿ ನೋಡ್ತಾ ಇದ್ದಾರ, ಅದೇ ಆ ಜಾಗ.
ಜ್ಯೂಸ್ ಮಾತ್ರ ಹೆವಿ ಹಿಡಿತಾ ಇದೆ ಗುರು, ನೆಕ್ಸ್ಟ್ ಲೆವೆಲ್ ಯಪ್ಪ ಸ್ವಾಮಿ.
ಸೊ ಓಬವ್ವ ಆ ಕಡೆ ನಿಂತ್ಕೊಂಡು ಒನಕೆಯಲ್ಲಿ ಹೊಡೆದು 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 ಈ ಕಡೆ ಬಿಸಾಕ್ತಾ ಇದ್ರು.
Bro full busy in vlog.
ಆ ಒನಕೆ ವೆಯ್ಟ್ ಹಂಡ್ರೆಡ್.
ಸೊ ಆ ಬಿಸಿಲಿಂದ
ಸ್ಟಿಂಗ್
ಇವಾಗ ಸ್ಟಿಂಗ್ ಎನರ್ಜಿ ನಮ್ದಾಲೆ ಖಾಲಿ ಆಯಿತು. ನೀರೆಲ್ಲ ತೊಗೊಂಡು ಇಲ್ಲಿ ನೆರಳಲ್ಲಿ ನಿಂತಿದ್ದೀವಿ.
ಹೆವಿ ನೀರು ಇಳಿತಾ ಇದೆ ಗುರು. ಯಪ್ಪ,
ನಿಮಗೆ ಫೋನಲ್ಲಿ ಕಾಣ್ತಿಲ್ಲ, ಬಟ್ ಕೂದಲ ಮೇಲೆಲ್ಲ ನೀರು ನಿಂತ್ಕೊಂಡಿದೆ ನೋಡಿ ಇಲ್ಲಿ.
ನಮ್ಮ ಪಕ್ಕದಲ್ಲಿ ಯಾರು ಬಂದು ನಿಂತ್ಕೊಂಡ್ರಂದ್ರೆ ವಾಸನೆಗೆ ಓಡೋತಾರೆ ದೂರಕ್ಕೆ.
ಸೊ ಅದಕ್ಕೆ ವ್ಲಾಗು ಎಂಡ್ ಮಾಡಿಕೊಂಡು ದೇವರಣ ಕೆಳಗೆ ಹೋಗಿ ಇನ್ನೂ ಏನು ಪ್ಲ್ಯಾನ್ಸ್ ಇದೆ ನೋಡ್ಕೊ
ಏನಾಯ್ತು, ಅವನು ಹೋಗಿ ಹಚ್ಚದನ್ನೆಲ್ಲ ಆರಿಸ್ತಿದ್ದ. ಅವಾಗ ನನ್ನ ನೋಡಿ ಅವನು, ಅಣ್ಣ ನಾನು ತೋರಿಸ್ತೀನಿ ಬಾರಣ್ಣ ದಾರಿ ಅಂತ ಕರ್ಕೊಂಡೋಗಿ ಆ ಬಂಡೆ ತೋರಿಸ್ದೆ. ತುಂಬ ಖುಷಿ ಆಯಿತು. ತೋರಿಸಿ ನೋಡ್ಕೊಂಬಂದೆ.
ಓ ಸೂಪರ್ ಅಣ್ಣ,
ಈಗ ನೋಡೋಣ, ಗುರುವಾರ ಎಲ್ಲ ತಗೊಂಡು ಪ್ರೆಸ್ ಮೀಟ್ ಮಾಡ್ತೀನಿ ನಾನು. ಗುರುವಾರ,
ಮಾಡಿ ಅಣ್ಣ.
ಮಾಡಿ ಭಯ್ಯ ಮಾಡಿ.
ಬುಧವಾರ ಇಲ್ಲ ಸು ಗುರುವಾರ ಸ ಮಂಗಳವಾರ ಪ್ರೆಸ್ ಮೀಟ್ ಮಾಡಿ ಒಂದ್ಸರಿ ಮಂಗಳವಾರ ಇಲ್ಲ ಬುಧವಾರ ರೆಡಿ ಮಾಡ್ಕೊತೀನಿ.
ಓಕೆ
ಹೌದು,
ರೆಡಿ ಮಾಡಿ ಎಲ್ಲ ಹಗ್ಗ ಕಟ್ಟಿಕೊಂಡು ರೆಡಿ ಮಾಡಿ ಪರ್ಮಿಷನ್ ಕೊಟ್ಟರೆ ಹಗ್ಗ ಕೊಟ್ಟು ಅದು ಹಗ್ಗ ಸೇಫ್ಟಿ ಹಾಕೊಂಡ್ರೆ ಫಾರೆಸ್ಟ್ನವ್ರು ಏನಾರು ಕೊಡಲ್ಲ ಹಂಗೆ ಹಿಂಗೆ ಅಂದರೆ ರಾತ್ರಿ ಹೊತ್ತಲ್ಲಿ ಎಂಟು ವರ್ಷ ಹಾಕೊಂಡು ಹತ್ತುತ್ತೀನಿ, ಬಿಡಲ್ಲ ಅವನು.
ಅಣ್ಣ, ಸೇಫಾಗಿ ಮಾಡಿ ಅಣ್ಣ, ಅಷ್ಟೇ ತೊಂದರೆ ಇಲ್ಲ, ಆರಾಮಾಗಿ ಮಾಡಿ, ಇದ್ದೇ ಇರುತ್ತೆ ಅಣ್ಣ ನಿಮಗೆ.
ನಮ್ಮ ಕಡೆಯಿಂದ ಸಪೋರ್ಟ್ ಯಾವಾಗಲೂ ಇರುತ್ತೆ ಪಕ್ಕ.
Thank you brother, thank you, ಧನ್ಯವಾದ.
ಹುಷಾರಣ್ಣ, ಬಾಯ್, ಸಿಗೋಣ.
ಸೊ ಇದನ್ನೆಲ್ಲ ಆದಷ್ಟು ಎಲ್ಲ ಫಾರ್ವರ್ಡ್ ಮಾಡಿ. ಇವಾಗ ಹಂದಿಗುಂದಿ ಬೆಟ್ಟನ ಎಲ್ಲ ನಮ್ಮ ಭಯ್ಯ ಮಂಗಳವಾರ ಇಲ್ಲ ಬುಧವಾರ ಟ್ರೈ ಮಾಡ್ತಾರೆ. ವಿತ್ ಪರ್ಮಿಷನು ಟ್ರೈ ಮಾಡ್ಬೇಕಂತೇಳಿ ಕಾಯ್ತಿದ್ದಾರೆ. ಸೊ ಅದಕ್ಕೆ ಎಲ್ಲ ಆದಷ್ಟು ಬೇಗ ಭಯ್ಯನ ಸಪೋರ್ಟ್ ಮಾಡಿ. ಸೊ ಸಿಗೋಣ. ಏ ನೀರು ಕುಡ್ಕೊಂಡು ಇಲ್ಲೇ ಇದ್ರಾ?
ಗುರು, ನಮ್ಗೆ ಇಳಿತೈತೆ ನೀರು.
ಅದಕ್ಕೆ ಮತ್ತೆ ಬೈಕಂತಿದ್ಯಾ ನೋಡಿ, ಫಿಲ್ಟರ್ ಫಿಲ್ಟ್ರಲ್ಲಿ ಕುತ್ಕೊಂಡು.
ಇಲ್ಲಿ ನೋಡು ಇವರು ಸಾಹೇಬ್ರು.
ಹಾ
ವ್ಲಾಗ್ ಆಯ್ತಾ?
Full explode.
Vlog full explored.
ಕಿಂಡಿಲೆಲ್ಲ ಬಿಟ್ಟಿಲ್ಲ, ಅದ್ರೆಲ್ಲ ನುಗ್ಗ್ ಬಂದಿದೀವಿ.
ಬೀಡ ತಗೊಂಡ ಅಲ್ಲಿ,
ಏ ಇಲ್ಲ, ಬಿಡ್ತಾರೆ ಬಿಡ್ತಾರೆ,
ಹಾ
ಬೀಡ ತಗೊಂಡ ಅಲ್ಲಿ
ಬಿಟ್ರು.
ನೀವು ಹೋಗ್ಲಿಲ್ವಾ?
ನನ್ ಸೈಜ್ ಎಲ್ಲ ಆಗಿದೆ.
ಬಾಯ್, ಬೀಡ ತಗೊಂಡ
ಅಲ್ಲ ಅಲ್ಲ, ನೋಡ್ಕೊಂಬಂದ್ರಿ ತಾನೆ?
ಹಾ, ನೋಡ್ಕೊಂಬಂದೆ.
ಕೆಮಿಕಲ್
ನೋಡ್ಕೊಂಬಂದ್ ಬಿಡ್ರಿ.
ಸ್ಟಿಂಗ್ ಅಲ್ಲೇ
ಅಲ್ಲಿ ತಗೊಂಡ್ರ?
ಹಾ ಏ
ಮಧ್ಯದಲ್ಲೆಲ್ಲ ನಮ್ಮ ಮರ ಐತಲ್ಲ,
ಜೀವ ಹೋಗ್ತೈತೆ ಇಲ್ಲಿ, ಕಾಯ್ಕೊಂಡು ನೀರ್ ಕುಡ್ಕೊಂಡು
ಏನು ಕಿಸ್ಕೊಟ್ರು ಗುರೇ.
ಹಾ,
ಸಾಯ್ತಿದೀವಿ. ಸ್ಟಿಂಗು. ಹಾ ಸರಿ ಸರಿ. ಹಾ ಓ ನಿನ್ಗೆ ನಿನ್ಗೆ ಮಾಸಾಮಿ ದೊಡ್ಡ ಮನುಷ್ಯ, ದೊಡ್ಡ ಮನುಷ್ಯನ ಜೊತೆ ಇನ್ನೊಬ್ಬ ದೊಡ್ಡ ಮನುಷ್ಯ ಸೇರ್ಕೊಂಡ್ರೆ ಮುಗೀತು.
ನೀನ್ ಇಸ್ಕೊಂಡಿದ್ದ? ಯಾರು ಇಸ್ಕೊಂಡಿದ್ದು?
ಏನ್
ತಿಂಗಳು
ಮಾನ್ಸೂನ್ ಹಾಕ್ತಾರೆ, ಮಾನ್ಸೂನ್ ವಿಂಟರ್ಗೆ ವಿಂಟರ್.
ಮಾನ್ಸೂನಲ್ಲಿ ಅಷ್ಟೇ, ಮಾನ್ಸೂನ್ ಕಂಟೆಂಟು ಇದು ಡಿಸೆಂಬರ್ ಬರ್ತದೆ.
ವಿಂಟರ್ ಅಲ್ಲಿ ಸಮ್ಮರ್ ಇದೆ ಅನ್ಕೊಂಡು.
ಅವರೆಲ್ಲ ತಲೆ ಕೆಡ್ಸ್ಕೊಂಡ್ಬಿಟ್ಟು ಏನ್ ಈ ಬಿಸಿಲು
ಇಲ್ಲಿ ಅಣ
ಹಲೋ,
ಅಣ ಅನ್ಕೊಂಡು ಕಂಟೆಂಟ್. ಓಕೆ ಹೊಡೋಣ.
ಅಷ್ಟೇ ಮಾಡೋಣ.
ಹಾ ಓಕೆ ಸ್ನೇಹಿತರೆ, ಬಾಯ್.
ಬಾಯ್.
ತರುಣ್ ಚಾನಲಲ್ಲಿ ಏನೋ ಮಗ ಲೈನ್ ಬಿದ್ದುಬಿಟ್ಟೈತೆ ಫೋನಲ್ಲಿ.
ಏ ಇದು
ಅದು ಬ್ಯಾಲೆನ್ಸಿಂಗ್ ಗುರು.
ಒಬ್ಬ ಏನೇನೋ ಐತಲ್ಲೋ ಐಫೋನಲ್ಲಿ, ಅಬ್ಬ ಪರವಾಗಿಲ್ಲ.
ಹಾ ಮಾಡ್ಬೇಕಲ್ಲಮ್ಮ, ಏನೋ ಬಡವರು
ಓಕೆ ಸ್ನೇಹಿತರೆ ಬಾಯ್. ಬಡವರು ಐಫೋನ್ ಇಟ್ಕೊಂಡು ನಾನು ಕಿತ್ಕೊಳ್ಳಿ ಬಂದು ಈ ಕಡೆ ಇದ್ರೆ.
ಇಲ್ಲಿ ಯಾವ್ದು ಇರೋದು ನೋಡಿ.
ಗಿವ್ ಅವೇ ಕೊಟ್ಬಿಡಿ.
ನಮ್ದೆಲ್ಲ ಸ್ಯಾಮ್ಸಂಗ್ ಗುರು, ಯಾವುದು ಇಲ್ಲ ಆಂಡ್ರಾಯ್ಡ್ ನಾವು.
ಆಂಡ್ರಾಯ್ಡ್ ಗುರು.
ಅದಕ್ಕೆ ಅಲ್ಲಿಂದ ಝೂಮ್ ಹಾಕಿದ್ ಇಲ್ಲಿವರೆಗೂ.
ಅಲ್ಲಿ ಕಾಣಿಸಿದ್ರಾ?
ಏ ನನ್ ನಂದು ಕಮ್ಮಿದು.
ಕಾಣ್ ನೋಡ್ದ ನೀನು?
ನಾನು ನೋಡ್ದೆ ಇಲ್ಲ ಹಾಕ್ತವ್ರಲ್ಲ ಓಡಾಡ್ತವ್ರಲ್ಲ ಅಂತ. ಇಬ್ರು ಬ್ಲೂ ಟಿ ಶರ್ಟ್ ಕಾಣ್ತು, ನಿಂತ್ ಕಾಣ್ ನಿಂತ್ ಕಾಣಿಸ್ಲಿಲ್ಲ, ಅವ್ರದ್ದು ಕಾಣಿಸ್ತು. ಓಕೆ ಸ್ನೇಹಿತರೆ,
ಮತ್ತೆ ಯಾವಾಗ ಬರ್ತೀಯಪ್ಪ?
ಆ ಮತ್ತೆ ಬರೋಣ. ಮೂಡ್ ಮೂಡ್ ಬಂದಾಗ ಬರ್ತೀನಿ.
ಯಾವಾಗ?
ಈಗ ಇರೋ ಬಿಸಿಲಿಗೆ ಇನ್ನೊಂದು ಒಂದು ವರ್ಷ.
ಹಾ
ಸ್ನೇಹಿತರೆ ಹೊಟ್ಟಿದೀವಿ. ಬೈ, ಟಾಟಾ ಮಾಡ್ಬಿಡಿ.
ಬಾಯ್.
ಟಾಟಾ ಟಾಟಾ ಟಾಟಾ. ಬಿಸಿಲು ಆಗ್ತಾ ಇಲ್ಲ ಸಿಕ್ಕಾಪಟ್ಟೆ.
ಇಲ್ಲಿಗೆ ಇಲ್ಲಿಗೆ ಫೈನಲ್ ಎಂಡ್ ಆಯ್ತು.
ಟಾಟಾ, ಬಾಯ್ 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 ಬಾಯ್.
ಫುಲ್ಲು ನಮ್ಮ ಶೆಟ್ಟಿ ಅವರು ಫುಲ್ ಕ್ಲೀನಾಗಿ ಕೊಡ್ತಿದ್ದಾರೆ. ಹಾ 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 ಹೇಳ, ಒನ್ ಮೋರ್ ಒನ್ ಮೋರ್
ಒನ್ more one more ಅಷ್ಟೇ ಅಂಕಲ್.
ಒಂದ್ ಮೂರ್ ಒಂದ್ ಮೂರ್ ಅಂತಿರ್ಬೇಕು.
ಅಷ್ಟೇ.
ಚಟಪಟ ಚಟಪಟ.